ಸಮಯಕ್ಕೆ ಸರಿಯಾಗಿ ಬಾರದ ಸಹಾಯಕ ಅಭಿಯಂತರರಾದ ಶ್ರಾವಣಿ ಮತ್ತು ನವೀನ್ ರೆಡ್ಡಿ ಮೇಲೆ ಶಾಸಕರು ಗರಂ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲ್ಲೂಕು ಜಲಜೀವನ್ ಮಿಷನ್ ಉದ್ಘಾಟನೆ ಹಮ್ಮಿಕೊಂಡಿದ್ದು, ತಾಲೂಕಿನ ಸುಮಾರು ಏಳು ಹಳ್ಳಿಗಳಲ್ಲಿ ಗುದ್ದಲಿ ಪೂಜೆ ಮಾಡುವ ಮೂಲಕ ಶಾಸಕರಾದ ಜಿಕೆ ವೆಂಕಟಶಿವಾರೆಡ್ಡಿಯವರು ಉದ್ಘಾಟನೆ ಮಾಡಿದರು. ನಿಗದಿತ ಸಮಯವನ್ನು ಮುಂಚೆಯೇ ತಿಳಿಸಿದ್ದರೂ ಸಮಯಕ್ಕೆ ಬಾರದ ಸಹಾಯಕ ಅಭಿಯಂತರರು ಮೊದಲನೇ ಹಳ್ಳಿಯಾದ ದಾಸರತಿಮ್ಮನಹಳ್ಳಿಯಲ್ಲಿ ಬೆಳಗ್ಗೆ ಸಮಯ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷ ಗಂಟೆಗೆ ಹಮ್ಮಿಕೊಂಡಿದ್ದು, ಗುದ್ದಲೆ ಪೂಜೆ ಮುಗಿಸಿ ಪೂರ್ಣಹಳ್ಳಿಗೆ ತಲುಪಿದ ಮೇಲೆ ಬೆಳಗ್ಗೆ ಸಮಯ ಬೆಳಗ್ಗೆ ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಹಾಜರಾದ ಇಂಜಿನಿಯರ್ಸ ಶ್ರಾವಣಿ ಮತ್ತು ನವೀನ್ ರೆಡ್ಡಿ, ಶಾಸಕರು ಸಮಯಕ್ಕೆ ಸರಿಯಾಗಿ ಬಂದು ಪ್ರಾರಂಭ ಮಾಡಬಹುದು, ತದನಂತರ ನೀವು ಬರುವುದಾ ಎಂದು ಪ್ರಶ್ನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿಯವರು, ಈ ದಿನ ದಾಸರ ತಿಮ್ಮನಹಳ್ಳಿ, ಪೂರ್ಣಹಳ್ಳಿ, ಚೆನ್ನಯ್ಯಗಾರಿಪಲ್ಲಿ, ಚಿಂತಮಾಕಲಹಳ್ಳಿ, ಕೇತಗಾನಹಳ್ಳಿ, ಪಾಳ್ಯ ಮತ್ತು ಮೊಗಲಹಳ್ಳಿ ಜಲ್ ಜೀವನ್ ಮಿಷನ್ಗೆ ಚಾಲನೆ ನೀಡಿದ್ದು, ಸುಮಾರು ಐದರಿಂದ ಆರು ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿಯನ್ನು ಮಾಡುತ್ತಿರುವುದಾಗಿ, ಆದಷ್ಟು ಬೇಗ ಕಾಮಗಾರಿ ಪ್ರಾರಂಭ ಮಾಡಲು ಕಂಟ್ರಾಕ್ಟರ್ ಶ್ರೀಕಾಂತ್ ಪಾಟೀಲ ಅವರಿಗೆ ಸೂಚನೆ ನೀಡಿರುವುದಾಗಿ.
ಈ ಕಡೆ ಇವತ್ತು ಆ, ಪೂಜೆ ಮಾಡಿದೆವು ಜಲಜೀವನ್ ಇದು. ಹ್ಮ್? ಆ, ಇನ್ನ ಅನೇಕ ಗ್ರಾಮಗಳು ಆ, ಪೂಜೆ ಮಾಡೋದು ಇದೆ ಮತ್ತು ಕೆಲಸಗಳು ಚೆನ್ನಾಗಿ ಆಗಬೇಕು ಅಂತ ಒಂದು ಮೀಟಿಂಗ್ ಕೂಡ ಈ ವಾರದಲ್ಲಿ ಎಲ್ಲ ಇಂಜಿನಿಯರ್ಸು ಮತ್ತು ಎಲ್ಲ ಕಾಂಟ್ರಾಕ್ಟರ್ಸು ಎಲ್ಲ ಒಂದು ಡಿಸ್ಟ್ರಿ ಜಿಲ್ಲಾ ಮಟ್ಟದಲ್ಲಿ ಒಂದು ಮೀಟಿಂಗ್ ಇಟ್ಕೊಳ್ತೇನೆ. ನಾಳೆಗೆ ನಾಳೆ ಕೆ ಡಿ ಪಿ ಮೀಟಿಂಗ್ ಇಟ್ಕೊಂಡಿದ್ದೇನೆ. ಆ ಇದರಲ್ಲಿ ಕೂಡ ಎಲ್ಲ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಮತ್ತು ಈ ಆ, ವಿಶೇಷವಾಗಿ ಆರೋಗ್ಯದ ಕಡೆ ಹೆಚ್ಚಿನ ಒಂದು ಒತ್ತು ಕೊಡೋದಕ್ಕೆ, ಗಮನ ಕೊಡೋದಕ್ಕೆ ಎಲ್ಲ ಅಧಿಕಾರಿಗಳನ್ನು ಕೂಡ ನಾನು ಕರೆದಿದ್ದೇನೆ ನಾಳೆ. ಆ, ಆ ವಿಷಯ ಕೂಡ ಚರ್ಚೆ ಮಾಡ್ತೇವೆ. ಕುಡಿಯುವ ನೀರು ನೂರಕ್ಕೆ ನೂರು ಕೂಡ ಇವಾಗ ನೋಡ್ಕೊಳ್ಳೋ ಚೆನ್ನಾಗಿ ನಡೀತಾ ಇದೆ. ನಮ್ಮ ತಾಲೂಕಲ್ಲಿ ಎಲ್ಲಿ ಕೂಡ ನೂರಕ್ಕೆ ನೂರು ಎಲ್ಲಿ ಕೂಡ ಸಮಸ್ಯೆ ಇಲ್ಲ, ಆ, ಚೆನ್ನಾಗಿ ಮಾಡಿದ್ದೇವೆ. ನಾವು ಮುಂದಕ್ಕೂ ಕೂಡ ಅದೇ ರೀತಿ ಇನ್ನ ಈ ಕೆಲಸಗಳೆಲ್ಲ ಜೆ ಜೆ ಎಮ್ ಸುಮಾರು ಮುನ್ನೂರು ಕೋಟಿ ರೂಪಾಯಿ ಮೇಲೆ ಒಳ್ಳೆ ಕೆಲಸಗಳು ನಡೆ ನಡೆಸೋದಕ್ಕೆ ಈ ಮೂರ್ನಾಲ್ಕು ತಿಂಗಳಲ್ಲಿ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು ಕೆಲಸ ಸರಿಯಾದ ರೀತಿಯಲ್ಲಿ, ಸಮರ್ಪಕ ರೀತಿಯಲ್ಲಿ ಪೂರ್ತಿ ಮಾಡೋದಕ್ಕೆ, ಪೂರ್ಣ ಮಾಡೋದಕ್ಕೆ ಕ- ಕ- ಕ್ರಮ ಕೈಗೊಳ್ತೇವೆ.
ಸರ್, ಈ ವರ್ಷ.